ನಟ DhruvaSarja ವಿರುದ್ಧ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿರುವ ಆರೋಪ ಕೇಳಿಬರ್ತಾ ಇದೆ. ನಟ DhruvaSarja ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮುಂಬೈನ AmboliPolice ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ನಿರ್ದೇಶಕನಿಗೆ ವಂಚನೆ ಮಾಡಿದ ಆರೋಪದ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ರಾಘವೇಂದ್ರ ಹೆಗಡೆಯಿಂದ ಮೂರು ಪಾಯಿಂಟ್ ಒಂದು ಐದು ಕೋಟಿ ಹಣವನ್ನ ಪಡೆದಿದ್ದಂತಹ DhruvaSarja ಎರಡ್ ಸಾವಿರದ ಹದಿನೆಂಟರಲ್ಲಿ ಧ್ರುವ ಸರ್ಜಾಗೆ ಹಣವನ್ನ ನೀಡಿದ್ದಂತಹ ನಿರ್ದೇಶಕ ಕನಕಪುರ ಬಳಿ ಫಾರ್ಮ್ ಹೌಸ್ ಖರೀದಿಗೆ ಹಣವನ್ನ ಕೊಟ್ಟಿದ್ದು ಇದೇ ನಿರ್ದೇಶಕ. ನಿಮ್ಮ ಸಿನಿಮಾದಲ್ಲಿ ನಟಿಸ್ತೀನಿ ಅಂತ ಹೇಳಿ ಹಣವನ್ನ ಪಡೆದಿದ್ದಾರೆ DhruvaSarja ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಹಣವನ್ನ ಪಡೆದು ಡೇಟ್ಸ್ ಕೊಡದೆ ಸತಾಯಿಸ್ತಾ ಇರುವಂತಹ DhruvaSarja ಮುಂಬೈನಲ್ಲಿ ಸೆಟಲ್ ಆಗಿರುವ ನಿರ್ದೇಶಕ ನಿರ್ಮಾಪಕ RaghavendraHegde, ಕರ್ನಾಟಕ ಮೂಲದ RaghavendraHegde ದರ್ಶನ್ಗೂ ಸಿನಿಮಾ ಮಾಡಿದ್ರು. ದರ್ಶನ್ ರ ಜಗ್ಗುದಾದ ಸಿನಿಮಾದ ನಿರ್ದೇಶಕ ಇದೇ RaghavendraHegde. ಇದೀಗ ನಟ DhruvaSarja ವಿರುದ್ಧ ದಾಖಲಾಗಿದೆ ಎಫ್ಐಆರ್. ಒಂದಲ್ಲ ಎರಡಲ್ಲ ಮೂರು ಕೋಟಿ ಹಣವನ್ನ ಪಡೆದುಕೊಂಡಿದ್ರಂತೆ DhruvaSarja ಅವರು. ಹಣವನ್ನ ಪಡೆದುಕೊಂಡು ಶೂಟಿಂಗ್ಗೆ ಅಂತ ಹೇಳಿ ನಾನು ಡೇಟ್ ಕೊಡ್ತೀನಿ ಅಂತ ಕೂಡ ಹೇಳಿದ್ರಂತೆ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಫಿಲಿಂ ಬ್ಯೂರೋ ಹೆಡ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಲಕ್ಷ್ಮೀನಾರಾಯಣ್. ಲಕ್ಷ್ಮೀನಾರಾಯಣ್, ಈಗ DhruvaSarja ವಿರುದ್ಧ ಎಫ್ಐಆರ್ ದಾಖಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ದೂರ್ ಕೊಟ್ಟವ್ರು ಯಾರು, ದೂರಿನಲ್ಲಿ ಏನೆಲ್ಲ ಉಲ್ಲೇಖವನ್ನ ಮಾಡಿದ್ದಾರೆ, ಅವರ ವರ್ಷನ್ ಏನು? ಈಗ DhruvaSarja ವಿರುದ್ಧ ಎಫ್ಐಆರ್ ದಾಖಲಾಗಿದ್ಯಾ ಅಥವಾ ರಾಜ್ಯ ಸಂಧಾನಕ್ಕೇನಾದ್ರೂ ಮುಂದಾಗುವ ಸಾಧ್ಯತೆ ಇದೆಯಾ ಅಂತ ಹೇಳಿ.
ರಮ್ಯಾ, ಇದು ಇವತ್ತು ನಿನ್ನೆಯಿಂದ ಆಗ್ತಾ ಇರ್ತಕ್ಕಂತ ಒಂದು ಬೆಳವಣಿಗೆ ಅಲ್ಲ. ರಾಜಿ ಸಂಧಾನ ಆಗೋದಕ್ಕೆ ಅದೆಲ್ಲವೂ ವಿಫಲವಾದಂತಹ ಹಿನ್ನೆಲೆಯಲ್ಲಿ ಈಗ DhruvaSarja ಅವರ ಮೇಲೆ ಎಫ್ ಐ ಆರ್ ದಾಖಲಾಗಿರ್ತಕ್ಕಂಥದ್ದು. ನಮ್ಮ ಕನ್ನಡದ ಮೂಲದವರು, ಕರ್ನಾಟಕ ಮೂಲದವರು, ಮುಂಬೈಯಲ್ಲಿ ಸೆಟ್ಲ್ ಆಗಿರ್ತಕ್ಕಂತಹ ಈ ಹಿಂದೆ ನಟ ದರ್ಶನ್ ಅವ್ರಿಗೂ ಕೂಡ ಜಗ್ಗುದಾದ ಅಂತಕ್ಕಂಥ ಒಂದು ಸೂಪರ್ ಹಿಟ್ ಸಿನಿಮಾನ ನಿರ್ದೇಶಿಸಿ ನಿರ್ಮಾಣ ಮಾಡಿದಂತ RaghavendraHegde ಅವರು ಸ್ವತಃ ದರ್ಶನ್ ಅವರ ಮೇಲೆ ಎಫ್ ಐ ಆರ್ ಮಾಡಿರ್ತಕ್ಕಂಥದ್ದು. ಸರಿ, DhruvaSarja ಅವರ ಮೇಲೆ ಎಫ್ ಐ ಆರ್ ಮಾಡಿರ್ತಕ್ಕಂಥದ್ದು. DhruvaSarja ಅವ್ರ ಮೇಲೆ ಯಾಕೆ ಎಫ್ ಐ ಆರ್ ಮಾಡಿದ್ರು ಅಂತಂದ್ರೆ, ಐದು ಸುಮಾರು ಎರಡ್ ಸಾವಿರದ ಹದಿನೆಂಟರಲ್ಲೇ ಒಂದು ಸಿನಿಮಾಗೆ ಕಮಿಟ್ ಆಗ್ತಾರೆ. ಅದಕ್ಕೆ ಅಂತ ಅಡ್ವಾನ್ಸ್ ಆಗಿ ಮೂರು ಕೋಟಿ ಹದಿನೈದು ಲಕ್ಷ ಬೃಹತ್ ಹಣವನ್ನ RaghavendraHegde ಅವರು DhruvaSarja ಅವರಿಗೆ ನೀಡ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲೇ ಹಣ ಕೊಟ್ಟರು ಕೂಡ ಇಲ್ಲಿವರೆಗೂ ಎರಡು ಸಿನಿಮಾ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ಮಾಡ್ತಾರೆ DhruvaSarja ಅವರು. ಅಂದ್ರೆ ಆ, ಮಾರ್ಟಿನ್ ಮಾಡ್ತಾರೆ, ಅದ ನಂತರ ಕೆ ಡಿ ಸಿನಿಮಾ ಮಾಡ್ತಾರೆ. ಕೆ ಡಿ ಸಿನಿಮಾ ಕೂಡ ರಿಲೀಸ್ಗೆ ರೆಡಿ ಇದೆ. ಎರಡು ಸಿನಿಮಾಗಳಾದ್ರೂ ಕೂಡ ಇವರಿಗೆ ಡೇಟ್ಸ್ ಕೊಡದೆ ಮೀನಾಮೇಷ ಎಣಿಸ್ತಾ ಇರ್ತಾರೆ. ಈ ಹಿನ್ನೆಲೆಯಲ್ಲಿ ನನಗೆ ಯಾವಾಗ ಡೇಟ್ಸ್ ಕೊಡ್ತೀರಾ ಅಂತಕ್ಕಂಥ ಮಾತನ್ನ ಅವರು ಪದೇ ಪದೇ ಕೇಳ್ತಾ ಬರ್ತಾ ಇರ್ತಾರೆ.
ನೆಕ್ಸ್ಟ್ ಸಿನಿಮಾ ಮಾಡೋಣ, ನೆಕ್ಸ್ಟ್ ಸಿನಿಮಾ ಮಾಡೋಣ ಅಂತ ಮುಂದಕ್ಕೆ ಹಾಕೊಂಡು ಬರ್ತಾ ಇರ್ತಾರೆ. ಈಗ್ಲಾದ್ರೂ ಕೊಡ್ತಾರೆ ಅನ್ಕೊಂಡ್ರೆ ಈಗ DhruvaSarja ಅವರ ಕೈಯಲ್ಲಿ ಒಂದಲ್ಲ ಎರಡಲ್ಲ ಮೂರು ಸ್ಕ್ರಿಪ್ಟ್ಗಳು ರೆಡಿ ಇದೆ. ಒಂದು ಕೆರೆಬೇಟೆ ನಿರ್ದೇಶಕರ ಜೊತೆ ಒಂದು ಸಿನಿಮಾ ರೆಡಿ ಇದೆ. ನಂತರ ಬೈರತಿ ರಣಗಲ್ ಸಿನಿಮಾದ ನಿರ್ದೇಶಕ ನರ್ತನ್ ಅವ್ರ ಜೊತೆ ಒಂದು ಸಿನಿಮಾ ಸ್ಕ್ರಿಪ್ಟ್ ರೆಡಿ ಇದೆ. ಅದು ಕೆವಿನ್ ಪ್ರೊಡಕ್ಷನ್ಸ್ ಜೊತೆ ಸಿನಿಮಾ ಮಾಡ್ತಾರೆ ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ಸೊ ಹಾಗಾಗಿ ಈಗಲೂ ಕೂಡ ಈಗ ಬಿಟ್ರೆ ನಂಗೆ ಧ್ರುವ ಅವ್ರು ಮತ್ತೆ ಡೇಟ್ಸ್ ಕೊಡಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲಾ ಮಾತುಕತೆಗಳು ವಿಫಲವಾದಂತಹ ಹಿನ್ನೆಲೆಯಲ್ಲಿ ಅಲ್ಲೇ ಮುಂಬೈನಲ್ಲಿ ಸೆಟ್ಲ್ ಆಗಿರ್ತಕ್ಕಂಥ RaghavendraHegde ಅವರು ಅಲ್ಲಿ ಮುಂಬೈಗೆ ಕರ್ಸ್ಕೊಂಡು ಅವರಿಗೆ ಅಮೌಂಟ್ ಕೊಟ್ಟಿರ್ತಾರೆ, ಅಡ್ವಾನ್ಸ್ ಅಮೌಂಟ್ ಅನ್ನ ಮೂರು ಕೋಟಿ ಹದಿನೈದು ಲಕ್ಷನ. ಹಾಗಾಗಿ ಅಲ್ಲೇ AmboliPolice ಸ್ಟೇಷನ್ ಅಲ್ಲಿ ಅವ್ರ ವಿರುದ್ಧ ಎಫ್ I R ಅನ್ನ ಮಾಡಿದ್ದಾರೆ. ಸದ್ಯ DhruvaSarja ಅವರು ಕೆಡಿ ಸಿನಿಮಾದ ಪ್ರಮೋಷನ್ಸ್ ವಿಚಾರದಲ್ಲಿ ಈಗ ಹೈದರಾಬಾದ್ ಅಲ್ಲಿ ಇದ್ದಾರೆ. ಸೊ ಅವ್ರಿಗೂ ಮಾಹಿತಿ ಗೊತ್ತಿದೆಯಲ್ಲೋ ಗೊತ್ತಿಲ್ಲ. ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಲಾಯರ್ ನೋಟಿಸ್ಗಳು ಕೂಡ ಸರ್ವಾಗಿದೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಇದಕ್ಕೆಲ್ಲ DhruvaSarja ಅವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಥವಾ DhruvaSarja ಅವ್ರ ಕಡೆಯವರ ಅಡ್ವೊಕೇಟ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಇನ್ನಷ್ಟೇ ಕಾದ್ ನೋಡ್ಬೇಕು ರಮ್ಯಾ.
ಲಕ್ಷ್ಮಿ, ಈಗ RaghavendraHegde ಅವರು ಏನ್ ಹೇಳ್ತಾ ಇದ್ದಾರೆ? ಡೇಟ್ಸ್ ಕೊಟ್ರೆ ಈ ದೂರನ್ನ ವಾಪಸ್ ಪಡೆದುಕೊಳ್ತಾರಂತ ಅಥವಾ ಹಣವನ್ನ ವಾಪಸ್ ಕೊಡಿ ಅಂತ ಕೇಳ್ತಾ ಇದ್ದಾರಂತ ಈಗ ಅಂತ ಹೇಳಿ?
ಯಾರೇ ಒಬ್ರು ಸಂಬಂಧಗಳನ್ನ ಕಳೆದುಕೊಳ್ಳೋದಕ್ಕೆ ಯಾರು ಮುಂದಾಗಲ್ಲ. ಈಗ ಡೇಟ್ಸ್ ಕೊಟ್ರೆ ಖಂಡಿತವಾಗ್ಲೂ RaghavendraHegde ಅವರು ಮಾಡೋದಕ್ಕೆ ರೆಡಿ ಇದ್ದಾರೆ. ಏನಕ್ಕೆ ಅಂತಂದ್ರೆ ಅವರು ಈ ಹಿಂದೆನೆ ಕರ್ನಾಟಕಕ್ಕೆ ಬಂದು ಇಲ್ಲೊಂದು ಟೀಮ್ ನ ಸೆಟಪ್ ಮಾಡಿ ಒಂದಷ್ಟು ಹತ್ತು ಹತ್ತಕ್ಕೂ ಅಧಿಕ ಮಂದಿ ರೈಟರ್ಸ್ ನ ಬಿಟ್ಟು ಆ ಸಿನಿಮಾಗೆ ಶಕ್ತಿಮಾನ್ ಅಂತಕ್ಕಂಥ ಒಂದು ಟೈ ಟೆಂಟೇಟಿವ್ ಟೈಟಲ್ ಕೂಡ ಇಟ್ಟು ಕತೆ ಕೂಡ ಸಿದ್ಧಗೊಳಿಸ್ತಾ ಇದ್ದಾರೆ. ಹಾಗಾಗಿ ಕತೆ ಕೂಡ ಆಲ್ಮೋಸ್ಟ್ ರೆಡಿ ಇದೆ. DhruvaSarja ಅವರು ಗ್ರೀನ್ ಸಿಗ್ನಲ್ ಕೊಟ್ರೆ ಶೂಟಿಂಗ್ ಹೋಗೋಣ ಅಂತ ಕೂಡಲೇ ಶೂಟಿಂಗ್ ಹೋಗೋದಕ್ಕೂ ರೆಡಿ ಆಗಿದ್ದಾರೆ RaghavendraHegde ಅವರು. ಈ ಇಂಥ ಒಂದು ಸಂದರ್ಭದಲ್ಲಿ DhruvaSarja ಅವರು ಬೇರೆ ಸಿನಿಮಾದಾಗೆ ಡೇಟ್ಸ್ ಕೊಟ್ಬಿಟ್ರೆ ನಮ್ಗಿಲ್ದಿರ ಆಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಎಫ್ I R ಮಾಡಿರ್ತಕ್ಕಂಥದ್ದು. ಇನ್ ಕೇಸ್ DhruvaSarja ಅವರು ಮಾತುಕತೆಗೆ ಒಪ್ಕೊಂಡು ಸಂಧಾನಕ್ಕೆ ಒಪ್ಕೊಂಡು ನಾನು ಇಮಿಡಿಯೇಟ್ ಡೇಟ್ಸ್ ಕೊಡ್ತೀನಿ, ಶೂಟಿಂಗ್ ಮುಗಿಸ್ಕೊಂಬಿಡಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ RaghavendraHegde ಅವರು ತಾವು ಕೊಟ್ಟಿರ್ತಕ್ಕಂಥ ಎಫ್ I R ದೂರನ್ನ ವಾಪಸ್ ಪಡಿತಾರೆ ಅಂತಕ್ಕಂಥ ಭರವಸೆ ಕೂಡ ಇದೆ. ಸೊ ಈಗ ಏನು DhruvaSarja ಅವರ ಸಹೋದರರಾದಂತ ಚಿರು ಸರ್ಜಾ ಅವರ ಸ್ಮಾರಕ ಇದೆ ಕನಕಪುರದ ಹತ್ರ ಇರ್ತಕ್ಕಂಥ ಒಂದು ಫಾರ್ಮ್ ಹೌಸ್. ಆ ಫಾರ್ಮ್ ಹೌಸ್ ಕೊಂಡ್ಕೊಳ್ಳೋದಕ್ಕೆ ಹಣಕಾಸಿನ ಕೊರತೆ ಇರುತ್ತೆ. ಆ ಟೈಮ್ ನಲ್ಲಿ ಅಂತ ಕಷ್ಟ ಸಮಯದಲ್ಲಿ RaghavendraHegde ಅವರು ಹಣವನ್ನು ಕೊಟ್ಟಿದ್ದೀನಿ ಅಂತಕ್ಕಂಥ ಮಾಹಿತಿ ಕೂಡ ಇದೆ. ಅಂದ್ರೆ ಕನಕಪುರದ ಬಳಿ ಇರ್ತಕ್ಕಂಥ DhruvaSarja ಅವರ ಫಾರ್ಮ್ ಹೌಸ್ ಕೊಂಡ್ಕೊಳ್ಳೋದಕ್ಕೆ ಹಣಕಾಸಿನ ಸಹಾಯ ಮಾಡಿದಂತವ್ರು ಮುಂದೆ ಒಂದಿನ ಡೇಟ್ಸ್ ಕೊಡಿ ಅಂತಕ್ಕಂಥ ನಿಟ್ಟಿನಲ್ಲಿ ಇದೇ RaghavendraHegde ಅಂತಕ್ಕಂಥ ಮಾತನ್ನ ಹೇಳಲಾಗ್ತಿದೆ. ಆದ್ರೆ ಇದು ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೆ, ಇಂದ ಕಾನೂನು ಸಮರ ಎಲ್ಲಿವರೆಗೂ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕು ರಮ್ಯಾ.
ಈಗ AmboliPolice ಠಾಣೆಯಲ್ಲಿ ದೂರು ದಾಖಲಾಗಿರುವಂತಹ ಹಿನ್ನೆಲೆಯಲ್ಲಿ ಈಗ ನೋಟಿಸ್ ಕೊಟ್ಟೆ ಕೊಡ್ತಾರೆ, ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿ ನೋಟಿಸ್ ಅನ್ನ ಕೊಟ್ಟೆ ಕೊಡ್ತಾರೆ. ಬಟ್ ನೀವೇ ಹೇಳ್ದಾಗೆ ಶೂಟಿಂಗ್ ಮುಗಿದಿದೆ ಅವರ ಕೆಡಿ ಸಿನಿಮಾ, ಆ ಒಂದು ಸಿನಿಮಾದ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದೀರಿ. ಈ ಹಣವನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಅಗ್ರಿಮೆಂಟ್ ಏನಾದ್ರೂ ಮಾಡಿಸ್ಕೊಂಡಿದ್ದಾರಾ ಅವ್ರ ಹತ್ರ?